ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂಥ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ, ಪ್ರತಿನಿತ್ಯವೂ ಸಹಿತ ನಿನ್ನ ವಾಕ್ಯ ಧ್ಯಾನ ಮಾಡುವುದರಲ್ಲಿ ನಾವು ಕಾಲ ಕಳೆಯಲು ನೀನು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಆ ವಾಕ್ಯಗಳನ್ನು ಕೇಳುವುದು ಮಾತ್ರವಲ್ಲದೆ ಅದರಂತೆ ನಾವು ನಡೆಯಲು ನಿನ್ನ ಸತ್ಯದ ಆತ್ಮನ ಮೂಲಕ ನಮಗೆ ಸಹಾಯ ಮಾಡಿ ಕೈ ಹಿಡಿದು ನಡೆಸ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಧ್ಯಾನ ಮಾಡಲಿಕ್ಕಿರುವಂತಹ ವಾಕ್ಯ ಭಾಗವು ಮಗಳೇ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು. ಕರ್ತನಲ್ಲಿ ಪ್ರಿಯರೇ, ಈ ಒಂದು ವಾಕ್ಯ ಭಾಗವು ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿದೆ. ಈ ಒಂದು ವಾಕ್ಯ ಭಾಗದ ಆಧಾರದ ಮೇಲೆ ನಾವು ಬಹಳಷ್ಟು ಸಮಯ ಇದರ ಬಗ್ಗೆ ಧ್ಯಾನ ಮಾಡಿದ್ದೇವೆ. ಆದರೂ ಸಹ ನಾನು ಇಂದು ಈ ಒಂದು ವಾಕ್ಯ ಭಾಗವನ್ನು ಆರಿಸಿಕೊಂಡಿದ್ದೇನೆ. ನೋಡೋಣ. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಿಂದ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆಗ ಹನ್ನೆರಡು ವರ್ಷದಿಂದ ರಕ್ತಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಬಂದಳು. ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದದ್ದನ್ನೆಲ್ಲ ಕಳಕೊಂಡರೂ ರೋಗವು ಹೆಚ್ಚುತ್ತಾ ಬಂದದ್ದೇ ಹೊರತು ಮತ್ತೇನೂ ಪ್ರಯೋಜನವನ್ನು ಹೊಂದಿರಲಿಲ್ಲ. ಆಗ ಆ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ ಯೇಸುವಿನ ಸಮಾಚಾರವನ್ನು ಕೇಳಿ ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂದು ಆಲೋಚಿಸಿ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂದು ಆಲೋಚಿಸಿ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು. ಮುಟ್ಟಿದ ಕೂಡಲೇ ಆಕೆಗೆ ರಕ್ತ ಹರಿಯುವುದು ನಿಂತು ಹೋದದ್ದರಿಂದ ಆಕೆಯು ನನ್ನನ್ನು ಕಾಡಿದ ರೋಗವು ಹೋಗಿ ನನಗೆ ಗುಣವಾಯಿತು ಎಂದು ತನ್ನೊಳಗೆ ತಿಳುಕೊಂಡಳು. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯವನ್ನು ನಾವು ಓದುವಾಗ ನಾವು ಯೇಸುಸ್ವಾಮಿ ಮಾಡಿದ ಅನೇಕ ಅದ್ಭುತ ಕಾರ್ಯಗಳನ್ನು ನಾವು ನೋಡಿದ್ದೀವಿ, ಓದಿದ್ದೀವಿ, ಅಂದರೆ ಕೇಳಿ ತಿಳ್ಕೊಂಡಿದ್ದೀವಿ.
ಆದರೆ ಇದು ಸ್ವಲ್ಪ ವಿಭಿನ್ನವಾಗಿದೆ. ಯಾಕಂದರೆ ಆತನಿಂದ ಅದ್ಭುತವನ್ನು ಕಂಡಂಥ ರೋಗವಾಸಿಯಾದಂತಹ ಅನೇಕ ಜನಗಳು ಬಂದು ಆತನನ್ನು ಸಂಧಿಸಿ ಆತನಿಗೆ ತನ್ನ ಕಷ್ಟಗಳನ್ನು ಹೇಳಿಕೊಳ್ಳುವುದರ ಮೂಲಕ ಆತನ ಕೃಪೆಯನ್ನು ಹೊಂದಿಕೊಂಡು ಆತನ ಮೂಲಕವಾಗಿ ಗುಣವಾದರು. ಆದರೆ ಈ ಒಬ್ಬ ರಕ್ತ ಕುಸುಮ ರೋಗಿಯಾದ ಹೆಂಗಸಿನ ವಿಚಾರದಲ್ಲಿ ಬೇರೆ ರೀತಿಯಾಗಿದೆ. ಆಕೆ ನೇರವಾಗಿ ಬಂದು ಯೇಸುಸ್ವಾಮಿಯನ್ನು ಸಂಧಿಸಲಿಲ್ಲ. ಯೇಸುಸ್ವಾಮಿಯ ಬಗ್ಗೆ ತಿಳ್ಕೊಂಡು ಅನೇಕ ವೈದ್ಯರನ್ನು ಭೇಟಿಯಾದಾಗ್ಯೂ ಸಹಿತ ಆಕೆಯ ಕಾಯಿಲೆ ಹೆಚ್ಚಾಗುತ್ತಾ ಬಂತೆ ಹೊರತು ಮತ್ತೇನೂ ಅಲ್ಲ. ಆಕೆಯಲ್ಲಿದ್ದಂಥ ಹಣವನ್ನೂ ಸಹ ಎಲ್ಲವನ್ನೂ ಕಳಕೊಂಡಳು ಹೊರತು ಮತ್ತೇನೂ ಪ್ರಯೋಜನವಾಗಲಿಲ್ಲ. ಆದರೆ ಆಕೆ ಮನಸ್ಸಿನಲ್ಲಿ ಅಂದುಕೊಂಡದ್ದೇನೆಂದರೆ, ನಾನು ಹೋಗಿ ಯೇಸುವಿನ ಬಟ್ಟೆಯ ಗೊಂಡೆಯನ್ನು, ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನಾನು ನೆಟ್ಟಗಾಗುತ್ತೀನಿ ಅಂತ ಆಕೆ ತನ್ನಲ್ಲಿ ತಾನು ಆಲೋಚನೆ ಮಾಡಿಕೊಂಡಳು. ಕರ್ತನಲ್ಲಿ ಪ್ರಿಯರೇ, ಇದು ಬಹಳ ಮುಖ್ಯವಾಗಿದೆ. ನೋಡಿ, ಯೇಸುಸ್ವಾಮಿಯಿಂದ ಗುಣ ಹೊಂದಿದ ಎಲ್ಲರೂ ಸಹಿತ ಒಂದೇ ರೀತಿಯಲ್ಲಿ ಗುಣವಾಗಲಿಲ್ಲ. ಅಂದರೆ ಈಕೆ ಆತನ ಬಟ್ಟೆಯನ್ನು ಮುಟ್ಟುವುದರ ಮೂಲಕ ಗುಣವಾದಳು. ಅದು ಆಕೆಯಲ್ಲಿದ್ದಂತಹ ನಂಬಿಕೆ. ಇನ್ನು ಕೆಲವರು ಆತನನ್ನು ಸಂಧಿಸಿದರು, ಆತನಿಗೆ ಬಾಯಿಂದ ಹೇಳಿದ್ರು, ಸ್ವಾಮಿ ನಮ್ಮ ಕಷ್ಟ ಈ ಥರ ಐತೆ, ನಮ್ಮನ್ನು ಗುಣಪಡಿಸು ಅಂತ. ನೀನು ಮನಸ್ಸು ಮಾಡಿದ್ರೆ ನಾನು ಗುಣ ಹೊಂದುತ್ತೀನಿ, ನನಗೆ ಗುಣಪಡಿಸು, ಈ ರೀತಿಯಾಗಿ. ಆದರೆ ಈಕೆ ಮಾಡಿದ್ದು ಮಾತ್ರ ಹಿಂಬದಿಯಿಂದ ಹೋಗಿ ಆತನ ಬಟ್ಟೆಯನ್ನು ಮುಟ್ಟಿದಳು. ಯಾವ ರೀತಿ ಮುಟ್ಟಿದಳು? ನಂಬಿಕೆಯಿಂದ ಮುಟ್ಟಿದಳು. ಹಾಗಾಗಿ ಆ ನಂಬಿಕೆಯಿಂದ ಮುಟ್ಟಿದ ಕ್ಷಣವೇ ಆಕೆಗೆ ಕಾಡುತ್ತಿದ್ದ ರೋಗವು ನಿಂತು ಹೋಯಿತು, ಅಂದರೆ ಆಕೆಯನ್ನು ಬಿಟ್ಟು ಹೋಯಿತು. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾದಂತಹ ನಂಬಿಕೆ ನಮ್ಮೆಲ್ಲರಲ್ಲಿಯೂ ಇರಬೇಕು. ನಮ್ಮ ಜೀವಿತಗಳಲ್ಲಿ ನಾವು ಅನೇಕ ವಿಧವಾದ ರೀತಿಯ ಕಷ್ಟಗಳಲ್ಲಿ, ಕಾಯಿಲೆಗಳಲ್ಲಿ ತೊಡಲ್ತಾ ಇರ್ಬೋದು. ಆದರೆ ನಮ್ಮ ನಂಬಿಕೆ ಏನಾಗಿದೆ ಅನ್ನೋದರ ಮೇಲೆ ನಾವು ಸೌಖ್ಯ ಹೊಂದುತ್ತೇವೆ. ನಮ್ ನಮಗೆ ಆತನ ಮೇಲೆ ಅಪಾರವಾದಂತಹ ನಂಬಿಕೆ ಇರಬೇಕು. ಹಾಗಾಗಿ ನೋಡ್ರಿ, ಆಕೆಗೆ ಎಷ್ಟು ವರ್ಷಗಳು? ಹನ್ನೆರಡು ವರ್ಷಗಳು. ಹನ್ನೆರಡು ವರ್ಷದಿಂದ ಆಕೆ ಆ ರೋಗದಿಂದ ಬಳಲ್ತಾ ಇದ್ಲು. ಮತ್ತೆ ಯಾವಾಗ ಯೇಸು ಸ್ವಾಮಿಯ ಬಗ್ಗೆ ತಿಳ್ಕೊಂಡ್ಲೋ ಆಗ ಆಗ ಆಕೆಗೆ ಆ ರೋಗದಿಂದ ಮುಕ್ತಿ ಸಿಕ್ತು. ಅಂದರೆ ಹೃದಯದಲ್ಲಿ ಅಷ್ಟರ ಮಟ್ಟಿಗೆ ಆಕೆ ನಂಬಿದ್ಲು. ಆಕೆ ಏನನ್ನ ನಂಬಿದ್ಲೋ ಅದೇ ರೀತಿಯಾಗಿ ಆಯಿತು.
ಕಡೆಯಲ್ಲಿ ಯೇಸು ಸ್ವಾಮಿ ಏನು ಹೇಳ್ತಾರೆ ಆಕೆಗೆ? ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು. ಏನಂತೆ? ನಿನ್ನ ನಂಬಿಕೆ, ನೀನು ಯಾವ ರೀತಿಯಾಗಿ ಮನಸ್ಸಿನಲ್ಲಿ ನಂಬದೆ ಅದೇ ರೀತಿಯಾಗಿ ನಿನಗೆ ಗುಣವಾಯಿತು. ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಿ ನಿನಗೆ ಗುಣವಾಗಲಿ ಎಂದು ಹೇಳಿದರು. ಕರ್ತನಲ್ಲಿ ಪ್ರಿಯರೇ, ಈ ದಿನ ನಾವು ಬೇಡುತ್ತಿರುವಂಥ ವಿಚಾರಗಳಲ್ಲಿ, ನಾವು ಪ್ರಾರ್ಥನೆ ಮಾಡುತ್ತಿರುವ ವಿಷಯಗಳಲ್ಲಿ ನಮ್ಮ ನಂಬಿಕೆ ಏನಾಗಿದೆ? ಪ್ರಾರ್ಥನೆ ಮಾಡುವಾಗ ಮಾತ್ರ ಹೌದು ಕರ್ತನೆ ಅಂತ ಹೇಳ್ತಾ ಇದ್ದೀವ, ನಿನ್ನ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಹೇಳಿ, ಮತ್ತೆ ಪ್ರಾರ್ಥನೆ ಮುಗಿದ ನಂತರ ಮತ್ತೆ ನಾವು ಅದೇ ಯೋಚನೆಗಳಲ್ಲಿ, ಅನುಮಾನಗಳಲ್ಲಿ ಸಿಕ್ಕಿ ಬಿದ್ದಿದ್ದೀವಾ? ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು. ಕರ್ತನಲ್ಲಿ ಪ್ರಿಯರೇ, ನಮಗೆ ಬಂದಿರುವ ಕಾಯಿಲೆಗಳಾಗಲಿ, ಕಷ್ಟಗಳಾಗಲಿ, ಯಾವುದೇ ರೀತಿಯ ಕಷ್ಟದ ಸಂದರ್ಭಗಳಾಗಲಿ, ಅದು ಎಷ್ಟೇ ವರ್ಷಗಳಿಂದ ನಾವು ಅನುಭವಿಸುತ್ತಿರುವುದೇ ಆಗಲಿ, ಅದು ನಮ್ಮನ್ನು ಬಿಟ್ಟು ಹೋಗುವ ಸಮಯ ಹತ್ತಿರವಾದಾಗ ಖಂಡಿತವಾಗಿ ಅದು ನಮ್ಮನ್ನು ಬಿಟ್ಟು ಹೋಗೇ ಹೋಗುತ್ತದೆ. ಆ ತಕ್ಕ ಸಮಯಕ್ಕಾಗಿ ನಾವು ಕಾಯಬೇಕು. ಆ ಸಮಯ ಬರುವವರೆಗೂ ನಮ್ಮ ಹೃದಯದಲ್ಲಿ ದೃಢವಾದ ನಂಬಿಕೆ ಇರಬೇಕು. ಆಗ ಕರ್ತನಿಂದ ಖಂಡಿತವಾಗಿ ನಾವು ಆಶೀರ್ವದಿಸಲ್ಪಡ್ತೀವಿ, ಆತನ ಕೃಪೆಗೆ ಪಾತ್ರರಾಗ್ತೀವಿ. ಹಾಗಾಗಿ ಅದೇ ರೀತಿಯಾಗಿ ತಂದೆ ದೇವರು ನಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂಥ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ರಕ್ತ ಕುಸುಮ ರೋಗಿಯ ಮೂಲಕ ಸ್ವಾಮಿ ನೀವು ನಮಗೆ ಕೊಟ್ಟಂತಹ ಪಾಠಕ್ಕಾಗಿ ಸ್ತೋತ್ರ ಸ್ವಾಮಿ. ಮಗಳೇ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು ಎಂದು ಹೇಳಿದ್ದಿ. ಆಕೆಯು ಅತಿಯಾದ ನಂಬಿಕೆಯಿಂದ ಸ್ವಾಮಿ, ವಿಶ್ವಾಸದಿಂದ ನಿನ್ನ ಬಟ್ಟೆಯನ್ನು ಮುಟ್ಟಿದಾಗ ಸ್ವಾಮಿ, ಆ ಕ್ಷಣವೇ ಆಕೆಗೆ ರೋಗ ಸೌಖ್ಯವಾಯಿತು. ಕರ್ತನೆ, ಇಂದು ಯಾರ್ಯಾರು ಈ ಪ್ರಾರ್ಥನೆಯಲ್ಲಿ ಹೌದು ಕರ್ತನೆ, ನನಗೆ ರೋಗವಿದೆ, ನನಗೆ ಕಷ್ಟವಿದೆ, ನನಗೆ ಕಾಯಿಲೆ ಇದೆ, ನನಗೆ ಸೌಖ್ಯವಾಗಬೇಕು ಎಂದು ಬೇಡುತ್ತಿದ್ದಾರೋ, ಮಕ್ಕಳಿಗಾಗಿ ಯಾವ ಯಾವ ತಂದೆ ತಾಯಿಗಳು ಆರೋಗ್ಯಕ್ಕಾಗಿ ಬೇಡುತ್ತಾ ಇದ್ದಾರೋ, ಯಾವ ಯಾವ ತಂದೆ ತಾಯಿಗಳಿಗೋಸ್ಕರ ಮಕ್ಕಳು ಬೇಡುತ್ತಿದ್ದಾರೋ ಸ್ವಾಮಿ, ಒಡ ಹುಟ್ಟಿದವರಿಗೋಸ್ಕರ ಬೇಡುತ್ತಿದ್ದಾರೋ, ಬಂಧು ಬಳಗದವರಿಗಾಗಿ ಬೇಡುತ್ತಿದ್ದಾರೋ ಸ್ವಾಮಿ, ಅವರೆಲ್ಲರ ಪ್ರಾರ್ಥನೆಯನ್ನು ದಯಮಾಡಿ ಆಲಿಸಿ ಸ್ವಾಮಿ. ಪ್ರಾರ್ಥನೆಯಲ್ಲಿ ಭಾಗಿಯಾಗಿರುವಂಥ, ತಲೆಬಾಗಿರುವಂತಹ ಸ್ವಾಮಿ, ಹೃದಯದಲ್ಲಿ ಖಂಡಿತವಾಗಿಯೂ ನೊಂದು ಕಣ್ಣೀರಿನಿಂದ ಕರ್ತನೇ ನಮ್ಮನ್ನು ಕರುಣಿಸು, ನಿನ್ನ ಪರಿಶುದ್ಧವಾದ ಹಸ್ತದಿಂದ ನಮ್ಮನ್ನು ಮುಟ್ಟು ಸ್ವಾಮಿ, ನಿನ್ನ ಗಾಯವುಳ್ಳ ಹಸ್ತದಿಂದ ನಮ್ಮನ್ನು ಮುಟ್ಟಿ ಸ್ವಸ್ಥ ಮಾಡು, ನಾನು ನಿನ್ನನ್ನು ನಂಬುತ್ತೇನೆ ಎಂದು ಕೇಳಿಕೊಳ್ಳುತ್ತಿರುವಂಥ ಪ್ರತಿಯೊಬ್ಬೊಬ್ಬರನ್ನು ವಿಶೇಷವಾಗಿ ನೀನು ಆಶೀರ್ವದಿಸಿ ಕೈ ಹಿಡಿದು ನಡೆಸು ಕರ್ತನೆ. ಅವರೆಲ್ಲರ ಮೇಲೆ ಈ ಕೂಡಲೇ ನಿನ್ನ ಒಂದು ಪ್ರಸನ್ನತೆ ಇಳಿದು ಬರಲಿ ಸ್ವಾಮಿ. ನಿನ್ನ ಪರಲೋಕದ ದ್ವಾರಗಳನ್ನು ತೆರೆದು ಸ್ವಾಮಿ ಅವರಿಗೆ ಸೌಖ್ಯವನ್ನು ಅನುಗ್ರಹಿಸಿಕೊಡಬೇಕಾಗಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ಈ ಪುಟ್ಟ ಪ್ರಾರ್ಥನೆಯನ್ನು ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಸಂಪೂರ್ಣ ಸ್ವಸ್ಥತೆ ಉಂಟಾಗಲಿ. ಆಮೇನ್.